ಕೊಡಗು ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘ, ಫೀಲ್ಡ್ ಮಾರ್ಷಲ್ ಕೆಎಂ ಕಾರ್ಯಪ್ಪ ಕಾಲೇಜು ಮತ್ತು ಕಾಲೇಜಿನ ಹಳೆ ವಿದ್ಯಾರ್ಥಿಗಳ ಸಂಘದ ವತಿಯಿಂದ ಬುಧವಾರ ಪತ್ರಿಕೋದ್ಯಮ ಮಾಹಿತಿ ಕಾರ್ಯಾಗಾರ ನಡೆಯಿತು. ಕಾಲೇಜಿನ ಸೆಮಿನಾರ್ ಹಾಲ್ನಲ್ಲಿ ನಡೆದ ಕಾರ್ಯಾಗಾರದಲ್ಲಿ ಮಾತನಾಡಿದ ಪ್ರಭಾರ ಪ್ರಾಂಶುಪಾಲ ಪ್ರೊಫೆಸರ್ ಶ್ರೀಧರ್ ಹೆಗಡೆ, ಇಂಥ ಕಾರ್ಯಾಗಾರಗಳು ವಿದ್ಯಾರ್ಥಿಗಳಲ್ಲಿ ಆತ್ಮಸ್ಥೈರ್ಯ ತುಂಬಲು ಸಹಕಾರಿ ಎಂದರು. ಕಲಿತ ವಿಚಾರಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡು ಮಕ್ಕಳು ಮುನ್ನಡೆಯುವಂತೆ ಅವರು ಕರೆ ನೀಡಿದರು. ಕಾಲೇಜಿನ ಸಂಯೋಜಕಿ ಡಾಕ್ಟರ್ ನಯನಾ ಕಾಶ್ಯಪ್ ಮಾತನಾಡಿ, ಮಾಧ್ಯಮ ಕಾರ್ಯಾಲಯಗಳಿಗೆ ಭೇಟಿ ನೀಡಿ ವಿದ್ಯಾರ್ಥಿಗಳು ಪ್ರಾಯೋಗಿಕವಾಗಿ ಕಲಿತಿದ್ದು ಮುಂದಿನ ಭವಿಷ್ಯಕ್ಕೆ ಬುನಾದಿಯಾದಂತಾಗಿದೆ ಎಂದರು. ಕೊಡಗು ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷೆ ಬಿಆರ್ ಸವಿತಾ ರೈ ಮಾತನಾಡಿ, ಪತ್ರಕರ್ತ ವೃತ್ತಿ ನೋಡಿದಷ್ಟು ಸುಲಭವಲ್ಲ, ದಿನನಿತ್ಯ ಸವಾಲುಗಳನ್ನು ಮೈಮೇಲೆ ಎಳೆದುಕೊಳ್ಳುತ್ತೇವೆ ಎಂದರು. ಸೂಕ್ಷ್ಮ ವಿಚಾರಗಳ ಬಗ್ಗೆಯೂ ಗಮನ ನೀಡಬೇಕು, ನಮ್ಮಿಂದ ಯಾವುದೇ ತಪ್ಪಾಗಬಾರದು, ದಾಖಲೆ ರಹಿತ ಅಥವಾ ಸುಳ್ಳು ಸುದ್ದಿಗಳಿಂದ ನ್ಯಾಯಾಂಗದ ಸುಳಿಗೂ ಸಿಲುಕುವ ಸಾಧ್ಯತೆ ಇರುತ್ತದೆ ಎಂದರು. ಹಾಗಾಗಿ ಸುದ್ದಿಯ ಸತ್ಯಾಸತ್ಯತೆಯನ್ನು ಗಮನಿಸಬೇಕು ಎಂದು ಅವರು ತಿಳಿ ಹೇಳಿದರು. ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷ ಬೊಳ್ಳಜಿರ ಬಿ ಅಯ್ಯಪ್ಪ ಮಾತನಾಡಿ, ಪತ್ರಕರ್ತನಿಗೆ ಸಮಾಜದಲ್ಲಿ ಸಿಗುವ ಗೌರವವನ್ನು ದುರ್ಬಳಕೆ ಮಾಡಿಕೊಳ್ಳದೆ ಸಮಾಜಕ್ಕೆ ಒಳಿತು ಮಾಡಬೇಕು ಎಂದರು. ಪತ್ರಕರ್ತ ಮನಸ್ಸು ಮಾಡಿದರೆ ಸಮಾಜವನ್ನು ಬದಲಾಯಿಸಬಹುದು ಎಂದ ಅವರು, ಮಾಧ್ಯಮ ಕ್ಷೇತ್ರದಲ್ಲಿ ಕೆಲಸ ಮಾಡಲು ವಿಪುಲ ಅವಕಾಶಗಳಿವೆ ಎಂದು ಹೇಳಿದರು.
ಪೇಪರಲ್ಲಿ ತುಂಬಾನೇ ನಿಮಗೆ ಅವಕಾಶಗಳಿದೆ. ಮತ್ತೆ ನಿಮಗೆ ಅಲ್ಲಿ ನಾವು ತಪ್ಪು ಮಾಡಿದ್ರೆ ನಾವು ಅಷ್ಟೇನೆ ಗುಂಡಿಗೆ ಬೀಳುವಂತ ಸಹ ಚಾನ್ಸಸ್ ತುಂಬಾನೇ ಇದೆ. ಯಾಕೆಂತ ಹೇಳಿದ್ರೆ ನಾನು ಬೆಸ್ಟ್ ಎಕ್ಸಾಂಪಲ್, ಪೇಪರ್ ಸ್ಟಾರ್ಟ್ ಮಾಡಿ 6 ಇಯರ್ಸ್ ರನ್ ಮಾಡಿ ನನಗೆ ಹೈಯೆಸ್ಟ್ ಕೇಸಸ್ ಆಗಿದೆ. ಏಕೆ ಅಂತ ಹೇಳಿದ್ರೆ ಕೆಲವು ಟೈಮಲ್ಲಿ ನಾವು ಏನ್ ಮಾಡ್ತೀವಿ ಅಂತ ಹೇಳಿದ್ರೆ ನಾವು without proof, without documents, proper documents use ಮಾಡ್ಬಿಡ್ತೀವಿ. ಮತ್ತೆ ಕೆಲವು ವರದಿಗಾರರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಅವರ ಪೋಸ್ಟ್ನ ಅವರು ಮಿಸ್ಯೂಸ್ ಮಾಡ್ಕೊಬಿಡ್ತಾರೆ. ವರದಿಗಾರರು ಏನ್ ಮಾಡ್ತಾರೆ, ಒಂದು ಕ್ಲೋಸ್ ಫ್ರೆಂಡ್ ಇರ್ತಾರೆ. ಈಗ ಫಾರ್ ಎಕ್ಸಾಂಪಲ್ ನನಗೆ ಗೋಪಾಲ್ ಸ್ವಾಮಿ ತುಂಬಾ ಕ್ಲೋಸ್ ಅಂತ ಹೇಳಿದ್ರೆ ಅವನ ಬಗ್ಗೆ ತುಂಬಾ ಹೊಗಳಿ ಬರೆಯೋದು. ನನಗೆ ಸುನೀಲ್ ಪೊನ್ನಟ್ಟಿನ ಆಗಲ್ಲ ಅಂತ ಹೇಳಿದ್ರೆ ಸುಮ್ಮನೆ ಬೇಡದಿರೋದು ಬರೆಯೋದು. ಲಾಸ್ಟಿಗೆ ಸಫರ್ ಆಗೋದು ಯಾರು ಅಂತ ಹೇಳಿದ್ರೆ ಪೇಪರ್ ಓನರ್ಸ್ ಯಾರು ನಾವಿರ್ತೀವಿ, ನಾವು ಸಫರ್ ಆಗ್ತೀವಿ. ಹಾಗೆ ನನಗೆ ಹನ್ನೊಂದು ಕೇಸಸ್ ಆಗ್ಬಿಡ್ತು. ಮತ್ತೆ ಕೆಲವರು ಪತ್ರಿಕಾಗೋಷ್ಠಿ ಮಾಡ್ತಾರೆ, ಅವ್ರಿಗೆ ಸ್ಟಾಲಿನ ಬೈಬೇಕು ಅಂತ ಹೇಳಿರುತ್ತೆ, ಸುಮ್ಮನೆ ಸ್ಟಾಲಿನ ಬೈಲಿಕ್ಕಾಗಿ ಒಂದು ಪ್ರೆಸ್ ಮೀಟ್ ಮಾಡೋದು. ಅದಕ್ಕೇನು ಪ್ರಾಪರ್ ಡಾಕ್ಯುಮೆಂಟ್ಸ್ ಇರಲ್ಲ. ನಾವು ಪ್ರೆಸ್ ಮೀಟ್ ಆಗಿದೆ ಅಂತೇಳಿ ನ್ಯೂಸ್ ಮಾಡ್ಬಿಡ್ತೀವಿ. ನಾಳೆ ಕೋರ್ಟಿಗೆ ಕೇಸ್ ಆದಾಗ ಏನ್ ಹೇಳ್ತಾರೆ, ಸ್ಟ್ಯಾನ್ಲಿ ಬಗ್ಗೆ ನಿಮ್ಮ ಹತ್ರ ಏನು ಡಾಕ್ಯುಮೆಂಟ್ಸ್ ಇದೆ ಅಂತ ಹೇಳಿ ಕೇಳ್ತಾರೆ. ನಾವು ವಿತೌಟ್ ಪ್ರಾಪರ್ ಡಾಕ್ಯುಮೆಂಟ್ಸ್ ಮತ್ತೆ ವಿತೌಟ್ ಪ್ರೂಫ್ ನಾವು ನ್ಯೂಸ್ ಮಾಡಿದ್ರೆ ನಿಜವಾಗ್ಲೂ ಸಹ ಸಫರ್ ಆಗ್ಬಿಡ್ತೀವಿ. ಅದಕ್ಕೆ ನೀವು ನ್ಯೂಸ್ ಮಾಡುವಾಗ ತುಂಬಾ ಎಚ್ಚರಿಕೆಯಿಂದ ನ್ಯೂಸ್ ಮಾಡಬೇಕು. ನೀವು ಯಾರೋ ಪ್ರೆಸ್ ಮೀಟ್ ಮಾಡಿದಾಗ ಅದಕ್ಕೆ ಸಪೋರ್ಟಿಂಗ್ ಡಾಕ್ಯುಮೆಂಟ್ಸ್ ಇದೆಯಾ ಅಂತ ಹೇಳಿ ನೀವು ಕೇಳಬೇಕು. ನೆನ್ನೆ ನೀವು ಪ್ರೆಸ್ ಮೀಟ್ ಮಾಡಿದಾಗ ಅದು ಬಿಡಿ, ಅದು ಸ್ಪೋರ್ಟ್ಸ್ ಪ್ರೆಸ್ ಮೀಟ್ ಆಗಿತ್ತು. ಅದೇ ನೀವು ಬೇರೆ ತರ ಪ್ರೆಸ್ ಮೀಟ್ ಆದಾಗ ನೀವು ಸುಮ್ಮನೆ ಕೂರ್ಬಾರ್ದು. ಸವಿತಾ ರೈ ಮೇಡಮ್ ಅವರು ಪ್ರೆಸ್ ಮೀಟ್ ಅಲ್ಲಿ ಯಾವತ್ತೂ ಸಹ ಸುಮ್ಮನೆ ಕೂರಲ್ಲ, ತುಂಬಾ ಕ್ವಶನ್ಸ್ಗಳನ್ನ ಕೇಳ್ತಾರೆ. ನಾವು ಬ್ಲೈಂಡ್ ಆಗಿ ಅವ್ರು ಹೇಳಿದ್ನ ಕೇಳಬಾರ್ದು. ಪ್ರೆಸ್ ಮೀಟ್ ಅಲ್ಲಿ ನಾವು ಕ್ರಾಸ್ ಕ್ವಶನ್ಸ್ ಮಾಡಬೇಕು.
ಯಾವ ಭಾಗ ನಾವು ಮುಂದಿಟ್ಕೊಂಡು ಹೋಗ್ತೇವೋ ಅದರ ಹಿಂದಿರುವಂತಹ ಒಂದು ಕೆಲಸ ಕಾರ್ಯಗಳ ಮಾಹಿತಿಯನ್ನ ಪತ್ರಿಕಾ ಮಾಧ್ಯಮದ ಮಿತ್ರರು ಮಾಡಿಕೊಡ್ತಾರೆ. ಅದಕ್ಕೆ ಬೇಕಾದಂತಹ ಪೂರ್ವ ತಯಾರಿಯನ್ನ, ಮ್ಯಾನ್ ಪವರ್ ಅನ್ನ ಕ್ರಿಯೇಟ್ ಮಾಡುವವರು ನಮ್ಮ ಕಾಲೇಜಿನ ಪತ್ರಿಕೋದ್ಯಮ ವಿಭಾಗದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು. ಇಲ್ಲಿ ಇನ್ನೊಂದು ಭಾಗ ಸೇರ್ಕೊಂಡು ನೋಡಿ, ಒಂದು, ಎರಡು, ಮೂರು ಭಾಗಗಳಲ್ಲಿ ಇದನ್ನು ಹಂಚಿಕೊಂಡಾಗ ಆರಂಭದ ಮಟ್ಟಕ್ಕೆ, ಆರಂಭದಲ್ಲಿ ನಾವು ಎಷ್ಟು ಅನುಭವವನ್ನು ಪಡ್ಕೊಳ್ಬೇಕೋ, ಹಿರಿಯರು ಕೂಡ ನಿಮ್ಮ ಜೊತೆಗಿದ್ದಾರೆ ಹೇಳಿ ನಾ ಇದನ್ನು ಹೇಳ್ತಾ ಇದ್ದೇನೆ. ಹಿರಿಯರು ಅಂತಂದ್ರೆ ಯಾರು ಆ ಕಾರ್ಯವನ್ನು ನಿಜವಾಗಿಯೂ ಮಾಡ್ತಾ ಇದ್ದಾರೋ ಅವರ ಕಷ್ಟ, ನಷ್ಟ, ಸುಖ, ದುಃಖ ಎಲ್ಲವನ್ನೂ ಇಲ್ಲಿ ಹಂಚಿಕೊಂಡಿದ್ದಾರೆ. ಇದು ಜಿಲ್ಲಾ ಮಟ್ಟದಲ್ಲಿರ್ಬೋದು, ರಾಜ್ಯ ಮಟ್ಟದಲ್ಲಿರ್ಬೋದು, ಅಥವಾ ರಾಷ್ಟ್ರ ಮಟ್ಟದಲ್ಲಿರ್ಬೋದು, ಅಂತಾರಾಷ್ಟ್ರೀಯ ಮಟ್ಟದಲ್ಲಿರ್ಬೋದು, ಎಲ್ಲದರಲ್ಲೂ ಖ್ಯಾತಿ ಪಡೆದಂತಹ ಪತ್ರಿಕಾ ಮಾಧ್ಯಮದವರಿದ್ದಾರೆ, ಮಾಧ್ಯಮದ ಮಿತ್ರರು ಕೂಡ ಇಲ್ಲಿದ್ದಾರೆ. ಈಗ ನೀವು ವಿದ್ಯಾರ್ಥಿಗಳಾಗಿ ಏನನ್ನು ಮಾಡಬಹುದು ಅಂತ ಹೇಳೋದಾದ್ರೆ, ಈಗಾಗಲೇ ನಯನ ಮೇಡಮ್ ಅವರು ಅಂದ್ರು, ಸವಿತಾ ಮೇಡಮ್ ಅವರು ಅಂದ್ರು, ಎಲ್ಲರೂ ಹೇಳಿದ್ರು, ಯಾವ ಕೆಲಸಕ್ಕೆ ನಾವು ತೊಡಗಿಸ್ಕೊಳ್ತೇವೋ ಅದರಲ್ಲಿ ಸಂಪೂರ್ಣವಾಗಿ ತೊಡಗಿಸ್ಕೊಂಡು ಇನ್ವಾಲ್ವ್ ಆಗಿ ಅದರಲ್ಲಿರುವಂತಹ ಅನುಭವವನ್ನು ಪಡೆದುಕೊಂಡು ನಾವು ಆ ಕಾರ್ಯಕ್ಕೆ ತೊಡಗಬೇಕು.
ಪ್ರತಿಯೊಂದನ್ನ ಪ್ರತಿದಿನ ಕಲಿತಾನೆ ಇರ್ತೇವೆ. ಅಥವಾ ನಾನು ಸುದ್ದಿ ಮಾಡ್ತಾ ಇದ್ದೇನೆ, ಒಂದು ಚಾನೆಲ್ನ ಜವಾಬ್ದಾರಿಯನ್ನು ಹೆಗಲ ಮೇಲೆ ಹಾಕೊಂಡಿದ್ದೇನೆ ಅಂತೇಳಿ ನಾನು ಮರುದಿನ ಯಾವುದೇ ಪತ್ರಿಕೆ ಓದದೇ ಇರಲ್ಲ. ಪತ್ರಿಕೆ ಓದಿಯೇ ಓದ್ತೇವೆ. ಕೇವಲ ಪತ್ರಿಕೆ ಓದೋದು ಯಾವುದು ನಾನು ಸುದ್ದಿ ಮಾಡಿದ್ದೇನೆ ಅಂತಲ್ಲ, ಸಂಪೂರ್ಣವಾದ ಮಾಹಿತಿ. ನಾನು ಹೇಳ್ದೆಲ್ಲ, ಒಂಥರ ಪತ್ರಿಕೋದ್ಯಮದ ಬದುಕು ಕಬ್ಬಿಣದ ಕಡಲೆಕಾಯಿ ಇದ್ದಂಗೆ. ಪ್ರತಿದಿನ ನಮಗೆ ಚಾಲೆಂಜ್. ಒಂದು ದಿನ ಇವತ್ತು ನಾನು ಕಚೇರಿಯನ್ನು ರಜೆ ಮಾಡಿ ಹೋದೆ ಅಂತೇಳಿ ಮರುದಿನ ಯಾವ ಪತ್ರಿಕಾಗೋಷ್ಠಿ ಆಯಿತು ಅಂತೇಳಿ ಪತ್ರಿಕೆಯನ್ನ ನೋಡುವ ಅನಿವಾರ್ಯತೆ, ಜವಾಬ್ದಾರಿ ನಮ್ಮ ಹೆಗಲ ಮೇಲೆ ಇರುತ್ತೆ. ಬಹಳ ಸೂಕ್ಷ್ಮವಾಗಿ ಕಾರ್ಯಾಚರಿಸ್ಕೊಂಡು ಹೋಗ್ಬೇಕಾದಂತಹ ಒಂದು ಜವಾಬ್ದಾರಿಯ ಪತ್ರಿಕೋದ್ಯಮ. ಅಲ್ಲಿ ಕೋರ್ಟಿನ ಕಟಕಟೆಗೆ ಕೂಡ ಹತ್ತುವಂಥ ಪರಿಸ್ಥಿತಿಗಳು. ಬೊಳ್ಳಜಿರ ಅಯ್ಯಪ್ಪ ಸರ್ ಹೇಳಿದಾಗೆ ಅವರ ಮೇಲೆ ಎಷ್ಟು ಮೊಕದ್ದಮೆಗಳಿದೆಯೋ ಅಷ್ಟೇ ಮೊಕದ್ದಮೆಗಳು ನನ್ನ ಮೇಲೆ ಕೂಡ ಇದೆ. ಚಾನೆಲ್ನಲ್ಲಿ ಯಾರೇ ವರದಿಗಳನ್ನು ಪ್ರಸಾರ ಮಾಡಿದ್ರು ಅದರ ವ್ಯವಸ್ಥಾಪನೆಯನ್ನು ಅಥವಾ ಅದನ್ನು ನಡ್ಸ್ಕೊಂಡು ಹೋಗ್ತಾರೆ ಯಾರಿದ್ದಾರೆ ಅವರ ಹೆಗಲ ಮೇಲೆ ಕೋರ್ಟಿನ ಕೇಸು ಕಟ್ಟಿಟ್ಟ ಬುತ್ತಿ. ಆ ಕೋರ್ಟಿಗೆ ಹೋಗುವಾಗ ನಿಮಗೆ ಸಿಗುವಂಥ ಅನುಭವ ಇದೆಯಲ್ವಾ, ಒಂದು ರೀತಿಯ ಬದುಕಿನುದ್ದಕ್ಕೂ ಸಿಗುವಂಥ ಅಗಾಧ ಜ್ಞಾನ ಸಂಪತ್ತು ಅಂತ ಅನಿಸುತ್ತೆ ನನಗೆ. ಯಾಕಿದ್ನ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ಯಾವುದೇ ತಪ್ಪು ಮಾಡಿ ನಾವು ಕೋರ್ಟಿಗೆ ಹೋಗಲ್ಲ, ಅಥವಾ ಯಾರನ್ನೋ ತೇಜೋವಧೆ ನಾವು ಮಾಡಲ್ಲ. ಯಾವನು ತಾನು ಕುಂಬಳಕಾಯಿ ಕದ್ದ ಅಂತೇಳಿ ಹೆಗಲು ಮುಟ್ಟ ನೋಡ್ಕೊಂಡಿರ್ತಾರೆ, ಆ ವ್ಯಕ್ತಿ ಮಾತ್ರ ಕೋರ್ಟಿನ ಕಟಕಟೆಗೆ ಹತ್ತಿರ್ತಾರೆ. ಆ ವ್ಯಕ್ತಿಯ ಮುಂದೆ ಹೋಗಿ ನಮ್ಮ ಧನವನ್ನ, ನಮ್ಮ ಇರುವಿಕೆಯನ್ನ ನಾವು ಖುಷಿಯಿಂದ ನಿಮ್ಮ ಸವಾಲನ್ನ ಸ್ವೀಕರಿಸಿದ್ದೇವೆ ಅಂತ ಹೇಳ್ತೇವೆ ನೋಡಿ. ಆ ಮನಸ್ಥಿತಿ ಬೇಕು. ಆ ಮನಸ್ಥಿತಿ ನನಗೂ ಇದೆ, ಬೊಳ್ಳಜಿರ ಅಯ್ಯಪ್ಪ ಸರ್ಗೂ ಇದೆ. ನಾನು ಯಾವತ್ತೂ ಕೋರ್ಟಿಗೆ ಹೋಗುವಾಗ ಬೇಜಾರು ಮಾಡಿಲ್ಲ.
ಯಾರಿಗೆ ಭಾಷೆ ಸಶಕ್ತವಾಗಿರುತ್ತೋ, ಭಾಷೆಯಿಂದ ನಾವು ಒಂದು ಏನನ್ನಾದ್ರೂ ಡ್ಯಾಮೇಜು ಮಾಡಿಬಿಡ್ಬೋದು. ಹಾಗೆ ಚೆನ್ನಾಗಿ ಅಂದರೆ ನಮಗೆ ಭಾಷೆಯನ್ನು ಹೇಗೆ ಬಳಸಬೇಕು ಅಂತ ಗೊತ್ತಿದ್ರೆ ಯಾವುದೇ ಸಂದರ್ಭವನ್ನು ನಾವು ಅದನ್ನ ಬಚಾವ್ ಮಾಡಿಬಿಡ್ಬೋದು. ಎರಡೂ ಸಾಧ್ಯತೆಗಳು ಭಾಷೆಗಿದೆ. ಅದಕ್ಕೆ ಹೇಳ್ತಾರಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ ಅಂತ. ಅಯ್ಯಪ್ಪನವರು ಅದನ್ನು ಬಹಳ ಚೆನ್ನಾಗಿ ಹೇಳಿದರು. ತುಂಬ ದೊಡ್ಡ ಜವಾಬ್ದಾರಿ ಇದೆ. ಗೌರವ ಖಂಡಿತ ಇದೆ ಪತ್ರಕರ್ತರ ಬಗ್ಗೆ, ಆದರೆ ಅಷ್ಟೇ ದೊಡ್ಡ ಜವಾಬ್ದಾರಿ ಸಮಾಜದಲ್ಲಿ ಪತ್ರಿಕೋದ್ಯಮದ ಕಾರ್ಯದಲ್ಲಿ ಕೆಲಸದಲ್ಲಿರುವವರು, ಪತ್ರಕರ್ತರು, ಇವರು ಎಲ್ರಿಗೂ ಇದೆ. ಯಾಕೆ ಅಂತ ಹೇಳಿದ್ರೆ, ಎಷ್ಟೋ ಸಲ ನಾವು ನೋಡ್ತೇವೆ, ಏನೇನೋ ವಿಷಯಗಳು, ಮಾಹಿತಿಗಳು ಹರಿದಾಡ್ತವೆ, ಆದರೆ ಅವು ಯಾವುದೂ ವೆರಿಫೈ ಆಗಿರೋದಿಲ್ಲ, ಅಥೆಂಟಿಕ್ ಆಗಿರೋದಿಲ್ಲ. ಇವತ್ತಿನ ಸೋಷಿಯಲ್ ಮೀಡಿಯಾದಲ್ಲಂತೂ ನಿಮಗೆ ಸಾಕಷ್ಟು ಮಾಹಿತಿಗಳು ಬರ್ತಾನೆ ಇರ್ತದೆ. ಅದು ಎಷ್ಟು ನಂಬಲರ್ಹ ಮಾಹಿತಿ ಅನ್ನೋದನ್ನ ವೆರಿಫೈ ಮಾಡಿ ಆಮೇಲೆ ಅದನ್ನ ಜನರಿಗೆ ಹೇಳುವಂತ ಒಂದು ದೊಡ್ಡ ಜವಾಬ್ದಾರಿ ಪತ್ರಕರ್ತರಿಗೆ.
ಮಾಧ್ಯಮ ಕ್ಷೇತ್ರದ ಸ್ವರೂಪ ಬದಲಾವಣೆ ಎಂಬ ವಿಷಯದ ಕುರಿತು ವಿಜಯವಾಣಿ ಜಿಲ್ಲಾ ವರದಿಗಾರ ಸುನೀಲ್ ಪೊನ್ನೇಟಿ ಹಾಗೂ ಕಂಟೆಂಟ್ ಕ್ರಿಯೇಷನ್ ಕುರಿತು TV9 ಜಿಲ್ಲಾ ವರದಿಗಾರ ಐಮಂಡ ಗೋಪಾಲ್ ಸೋಮಯ್ಯ ಉಪನ್ಯಾಸ ನೀಡಿದರು.
ಡಿಜಿಟಲ್ ಕಂಟೆಂಟ್ ಕ್ರಿಯೇಟರ್ ಹೇಗಾಗೋದು? ಸುದ್ದಿವಾಹಿನಿ ಬಿಟ್ಬಿಡಿ, ಮೀಡಿಯಾಗಳಲ್ಲಿ ಅದನ್ನು ಬಿಟ್ಬಿಡಿ, ನಾವು ಡಿಜಿಟಲ್ ಕಂಟೆಂಟ್ ಕ್ರಿಯೇಟರ್ ಆಗಬೇಕು. ಈಗ ನಿಮ್ಗೆ ಯಾರಿಗೂ ಅನ್ಸ್ಬೋದು, ನಾನು ಯೂಟ್ಯೂಬಲ್ಲಿ ಕಾಣಬೇಕು. ಕಿಪಿ ಕೀರ್ತಿ ಗೊತ್ತಾ? ಗೊತ್ತಲ್ವಾ? ನಿಮ್ಮ ಕಾಲೇಜಿನ ಒಬ್ಬಳು ಸ್ಟೂಡೆಂಟ್ ಅನಿತಾ, ಕೇರಳದ ಒಂದು ಮಲಯಾಳಿ ಹುಡುಗಿ, ಗೊತ್ತಾ ಎಷ್ಟು ಫೇಮಸ್ ಆಗಿದ್ದಾರೆ ಅಂತ? ನಾನು ಅದನ್ನು ನಿಮಗೆ ಇವರೇ ಕಿಪಿ ಕೀರ್ತಿ ಹೇಳಿದ್ರು. ಕಿಪಿ ಕೀರ್ತಿ ಇವರು ಕೂಡ ಒಂದು ಡಿಜಿಟಲ್ ಕಂಟೆಂಟ್ ಕ್ರಿಯೇಟರ್ ಅಂದ್ರೆ ನೀವು ನಂಬಬೇಕು. ಇದು ಡಿಜಿಟಲ್ ಚಾನೆಲ್, ಡಿಜಿಟಲ್ ಚಾನೆಲ್ ಅವರು ಮಾಡ್ತಿದ್ದಾರೆ. ಅವರದೇ ಆದ ಸುಮಾರು 42 ಲಕ್ಷ ವ್ಯೂ ಇದೆ ಅವರಿಗೆ. ಬಹಳ ದೊಡ್ಡ ಮಟ್ಟದಲ್ಲಿ ಅವರು ಸಾಧನೆ ಮಾಡಿದ್ದಾರೆ. ಅದ್ರ ಬಗ್ಗೆ ನಾನು ಸ್ವಲ್ಪ ಡೀಟೇಲ್ ಆಮೇಲೆ ಹೇಳ್ತೇನೆ. ಈಗ ನೀವು ಏನ್ ಮಾಡ್ಬೇಕು? ಮೊದಲು ಡಿಜಿಟಲ್ ಕಂಟೆಂಟ್ ಕ್ರಿಯೇಟರ್ ಆಗ್ಬೇಕು, ಏನ್ ಮಾಡ್ಬೇಕು ಮೊದಲು? ಏನ್ ಮಾಡ್ಬೇಕು ಸರ್? ಫಸ್ಟ್ ಏನ್ ಮಾಡ್ಬೇಕು? ಕಂಟೆಂಟ್ ಕ್ರಿಯೇಟ್ ಆದ ನಂತರ ಮೊದಲು ಏನ್ ಬೇಕು ನಮಗೆ? ಈಗ TV9, ನೀವು ಪತ್ರಕರ್ತರಾಗ್ಲಿಕ್ಕೆ ಪೇಪರ್ ಸೇರ್ಬೇಕು, ಇಲ್ಲ TV9 ಹೋಗ್ಬೇಕು ಅಥವಾ ಚಾನೆಲ್ಗೆ ಹೋಗ್ಬೇಕು. ಯೂಟ್ಯೂಬ್ ಅಲ್ಲಿ ಕಂಟೆಂಟ್ ಕ್ರಿಯೇಟ್ ಮಾಡ್ಬೇಕು, ಏನ್ ಮಾಡ್ಬೇಕು? ಚಾನೆಲ್ ಕ್ರಿಯೇಟ್ ಮಾಡ್ಬೇಕು ಫಸ್ಟ್. ಯೂಟ್ಯೂಬ್ ಅಕೌಂಟ್ ಓಪನ್ ಮಾಡ್ಬೇಕು. ಯೂಟ್ಯೂಬ್ ಅಲ್ಲಿ, ಫೇಸ್ಬುಕ್ ಅಲ್ಲಿ, ಇನ್ಸ್ಟಾದಲ್ಲಿ, ಟ್ವಿಟರ್ ಅಲ್ಲಿ ಇಷ್ಟು ಅಕೌಂಟ್ಗಳನ್ನು ಓಪನ್ ಮಾಡಿದ್ರೆ ನಿಮ್ಗೆ ಒಂದು ನಿಮ್ದೇ ಆದ ಟಿವಿ ರೆಡಿ ಆದಂಗೆ ಅಲ್ವಾ? ಒಂದ್ಸಲ ಆ ಟಿವಿ ರೆಡಿ ಆಯ್ತು ಅಂದ್ರೆ ನೆಕ್ಸ್ಟ್ ಏನ್ ಮಾಡ್ಬೇಕು ನೀವು? ಇದೆಲ್ಲ ಮಾಡ್ಲಿಕ್ಕೆ ದುಡ್ಡು ಕೊಡ್ಬೇಕಾ? ಒಂದು ಯೂಟ್ಯೂಬ್ ಅಕೌಂಟ್ ಓಪನ್ ಮಾಡಿ ದುಡ್ಡು ಕೊಡ್ಬೇಕಾ? ಇಲ್ಲ ಅಲ್ಲ, ಫ್ರೀಯಾಗಿ ಸಿಗುತ್ತೆ. ನಿಮ್ಮ ಫೋನ್ ನಂಬರ್, ಆಧಾರ್ ಕಾರ್ಡು ಕೇಳಲ್ಲ, ಅದು ಫೋನ್ ನಂಬರ್ ಅಷ್ಟೇ ಕೇಳೋದು ಅಲ್ವಾ? ಒಂದು ದುಡ್ಡು ಕೊಡೋದು ಬೇಡ, ಚಾನೆಲ್ ಕ್ರಿಯೇಟ್ ಆಗುತ್ತೆ. ಈಗ ನಮ್ಮ ಯಾವುದೇ ನ್ಯೂಸ್ ಚಾನೆಲ್ಗೆ ಅಥವಾ ಪೇಪರ್ಗೆ ಹೋದ್ರೆ ಮೊದಲಲ್ಲಿ ಏನ್ ಕೇಳ್ತಾರೆ? ಆಂಕರ್ ಆಗ್ಬೇಕು ನೀವು ಹೋಗ್ತೀರಾ, ಫಸ್ಟ್ ಏನ್ ಕೇಳ್ತಾರೆ? ನೋಡ್ಲಿಕ್ಕೆ ಚೆನ್ನಾಗಿದ್ಯಾ, ಭಾಷೆ ಚೆನ್ನಾಗಿದ್ಯಾ, ಸ್ಫುಟವಾಗಿ ಮಾತಾಡ್ತೀಯಾ, ವಾಯ್ಸ್ ಚೆನ್ನಾಗಿದ್ಯಾ? ಕಿಪಿ ಕೀರ್ತಿಗೆ ಅದೆಲ್ಲ ಕೇಳಿದಾರ ಯಾರಾದ್ರು?
ಯಾರು ಕೇಳಿಲ್ಲ, ಅವಳೇ ಬಾಸ್, ಅವಳದೇ ಚಾನೆಲ್, ಅವಳೇ ಕಂಟೆಂಟ್ ಕ್ರಿಯೇಟರ್. ಹಾಗೆ ಡಿಜಿಟಲ್ ಕಂಟೆಂಟ್ ಕ್ರಿಯೇಟರ್ ಆಗಲಿಕ್ಕೆ ಫಿಕ್ಸ್ಡ್ ಆಗಿ ಇಂಥದ್ದೇ ಮಾನದಂಡ ಅನ್ನೋದು ಇಲ್ಲ. ನೀವು ಏನು ಅರ್ಹತೆ, ಯೋಗ್ಯತೆ ನಿಮ್ಗೆ ಇದೆ, ಅದೇ ಫೈನಲ್.
ಒಂದು ರೂಪಾಂತರಗಳಿಗೆ ಪತ್ರಿಕೆಗಳು ಹೊಂದ್ಕೊಳ್ಬೇಕಾಗ್ತಾ ಇದೆ, ಪತ್ರಿಕೆಯಲ್ಲಿ ಕೆಲಸ ಮಾಡೋರು ಕೂಡ ಹೊಂದ್ಕೊಳ್ಬೇಕಾಗ್ತಾ ಇದೆ. ಆಮೇಲೆ ಓದುಗರು ಏನು ಬಯಸ್ತಾರೆ ಅದಕ್ಕೆ ತಕ್ಕ ಹಾಗೆ ನಾವು ಸುದ್ದಿಗಳನ್ನ ಕೊಡಬೇಕಾದಂಥ ಅನಿವಾರ್ಯತೆಯಲ್ಲೇ ಇದೆ. ನಾನು 2004ರಲ್ಲಿ ಕನ್ನಡಪ್ರಭ ವರದಿಗಾರರಾಗಿ ಕೆಲಸ ಶುರು ಮಾಡಿದಾಗ ಆಗಿನ ಕಾಲದ ತಾಂತ್ರಿಕತೆ ಅಂತ ಹೇಳಿದ್ರೆ ನಾವು ಬರೆದ್ಬಿಟ್ಟು A4 ಶೀಟಲ್ಲಿ ಬರೆದ್ಬಿಟ್ಟು ಫ್ಯಾಕ್ಸ್ ಮಾಡಬೇಕಿತ್ತು. ಪೇಪರ್ ಆಫೀಸ್, ನಮ್ಮ ಆಫೀಸ್ಗಳಿಗೆ ಫ್ಯಾಕ್ಸ್ ಮಾಡಬೇಕಿತ್ತು. ಆವಾಗ ಆ ತಂತ್ರಜ್ಞಾನವೇ ಅತ್ಯುತ್ತಮ ತಂತ್ರಜ್ಞಾನ. ಮತ್ತೆ ಫೋಟೋ ಕಳಿಸ್ಬೇಕಂದ್ರೆ ನಾವು ತೆಗೆದ ಫೋಟೋನ ರೀಲ್ ತಗೊಂಡೋಗಿ ಸ್ಟುಡಿಯೋದಲ್ಲಿ ತಗೊಂಡೋಗಿ ಅದನ್ನು ನೆಗೆಟಿವ್ ತಗೊಂಡು ಬಸ್ಸಲ್ಲಿ ಹಾಕಿ ಕಳಿಸ್ಬೇಕಿತ್ತು. ಈ ಫೋಟೋ ಇದ್ದ ಸುದ್ದಿಗಳಾದರೆ 2-3 ದಿವಸ ಕಳೆದು ಸುದ್ದಿಗಳು ಬರೋದು. ವಿತೌಟ್ ಫೋಟೋ ನಾವು ಫ್ಯಾಕ್ಸ್ ಮಾಡಿರ್ತೀವಿ, ನೆಕ್ಸ್ಟ್ ಡೇನೇ ಬರ್ತಾಯಿತ್ತು. ಆ ಥರದ ಒಂದು ತಂತ್ರಜ್ಞಾನ ಇತ್ತು. ಆಮೇಲೆ 2005, 2006ಕ್ಕೆಲ್ಲ ಆಗುವಾಗ ಸ್ವಲ್ಪ ಈ ಇಂಟರ್ನೆಟ್, ಕಂಪ್ಯೂಟರ್, ಇಂಟರ್ನೆಟ್ ಕೆಫೆಗಳು ಈ ಥರ ಎಲ್ಲ ಬಂದಾಗ ನಾವು ಇಂಟರ್ನೆಟ್ ಇದು ಕಂಪ್ಯೂಟರ್ ಮುಖಾಂತರ ಸುದ್ದಿಗಳನ್ನ ಕಳಿಸ್ಲಿಕ್ಕೆ ಶುರು ಮಾಡಿದ್ವಿ.
ವೇದಿಕೆಯಲ್ಲಿ ಕೊಡಗು ವಿಶ್ವವಿದ್ಯಾನಿಲಯದ ಕುಲಪತಿ ಪ್ರೊಫೆಸರ್ ಅಶೋಕ್ ಸಂಗಪ್ಪ ಆಲೂರ, ವಿವಿ ರಿಜಿಸ್ಟ್ರಾರ್ ಪ್ರೊಫೆಸರ್ ಸುರೇಶ್ ಹಾಜರಿದ್ದರು. ಕಾರ್ಯಕ್ರಮದ ಅಂಗವಾಗಿ ಆಯೋಜಿಸಿದ್ದ ರಸಪ್ರಶ್ನೆ ಸ್ಪರ್ಧೆ ಹಾಗೂ ಪತ್ರಿಕಾಗೋಷ್ಠಿಯ ವರದಿ ಸ್ಪರ್ಧಾ ವಿಜೇತರಿಗೆ ಬಹುಮಾನ ವಿತರಿಸಲಾಯಿತು. ಉಪನ್ಯಾಸಕರುಗಳಾದ ಮೋನಿಕಾ, ಭೈರವಿ, ಪ್ರದೀಪ್, ಟೀನಾ, ರವಿಶಂಕರ್, ಹಳೆ ವಿದ್ಯಾರ್ಥಿ ಸಂಘದ ನಿರ್ದೇಶಕ ಮಾಗುಲು ಲೋಹಿತ್, ರುಷಿದಾ ಭಾನು ಇನ್ನಿತರರು ಹಾಜರಿದ್ದರು.